ಸಂಪೂರ್ಣವಾಗಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಹದಗೆಟ್ಟ ವ್ಯವಸ್ಥೆಗಳ ಬಗ್ಗೆ ನಾವು ಪದೇ ಪದೇ ಮಾತಾಡ್ತಿದ್ವಿ ಇದನ್ನಂತೂ ಸರ್ಕಾರ ಸರಿ ಮಾಡಿಕೊಳ್ಳಲಿಲ್ಲ ಇದರ ಮಧ್ಯದಲ್ಲಿ ಏನೂ ಕೂಡ ಇಲ್ಲಿವರೆಗೆ ಅಭಿವೃದ್ಧಿ ಆಗಿಲ್ಲ ಅನ್ನೋದನ್ನ ನಾವು ಪದೇ ಪದೇ ಹೇಳುತ್ತಿದ್ದವೋ ಇದನ್ನ ಮರೆಮಾಚಲಿಕ್ಕೆ ಈಗ ಬೇರೆ ಬೇರೆ ವಿಚಾರಗಳನ್ನ ಎತ್ತಲಿಕ್ಕೆ ಸರ್ಕಾರ ಪ್ರಾರಂಭ ಮಾಡಿದೆ ಗುಲ್ಬರ್ಗ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಮಾನ್ಯ ಪ್ರಿಯಾಂಕಾ ಖರ್ಗೆ ಅವರು ಇವತ್ತು ಪತ್ರಿಕಾಗೋಷ್ಠಿಯನ್ನ ಮಾಡಿದ್ದಾರೆ ಅವರ ಮೇಲೆ ಒಂದು ಗುರುತರವಾದ ಅಪಾದನೆ ಇದೆ ಇದು ಭಾರತೀಯ ಜನತಾ ಪಕ್ಷ ಮಾಡಿರತಕ್ಕಂಥ ಅಪಾದನೆ ಅಲ್ಲ ಇದು ಅವರ ಅನುಯಾಯಿಗಳು ಅವರ ರಾಜಕೀಯ ಗುಂಪಿನಲ್ಲೇ ಇರತಕ್ಕಂಥ ಅವರೇ ಸಾಕಿಕೊಂಡಿರ್ತಕ್ಕಂಥ ಜನ ಅದನ್ನು ಗುಂಪು ಅಂತ ಕೂಡ ಕರೆದಿದ್ದಾರೆ ಗುಂಪು ಅವರು ಮಾಡಿರ್ತಕ್ಕಂಥ ಅವಾಂತರ ಅದರಲ್ಲಿ ಇವರ ಹೆಸರಿದೆ ನಿನ್ನೆ ನಾನು ನೋಡಿದೆ ಮಾನ್ಯ ಮುಖ್ಯಮಂತ್ರಿಗಳು ಆ ಡೆತ್ ನೋಟ್ನಲ್ಲಿ ಅವ್ರ ಹೆಸರೇ ಇಲ್ಲ ಅಂತ ಹೇಳಿದರು ಮಾನ್ಯ ಉಪಮುಖ್ಯಮಂತ್ರಿಗಳು ಏ ಯಾರ್ದೋ ಫೋಟೋ ಇರ್ತದೆ ನಮ್ಮ ಮುಂದೇನು ಯಾರ್ಯಾರೋ ಬರ್ತಾರೆ ಫೋಟೋ ತೆಗೆಸ್ಕೊಂಡು ಹೋಗ್ತಾರೆ ಅದಕ್ಕೆಲ್ಲ ನಾವು ಕಾರಣನಾ ಅಂತ ಹೇಳಿದ್ರು ನೋಡಿ ಅದೆಲ್ಲ ಸರಿ ಆ ಉತ್ತರ ಸರಿ ಇದೆ ಯಾಕಂತಂದ್ರೆ ಯಾರು ಬೇಕಾದ್ರೂ ಫೋಟೋ ತೆಗೆಸ್ಕೊಳ್ಬಹುದು ಇವತ್ತು ರಾಜಕಾರಣಿಗಳ ಇಲ್ಲ ಅದನ್ನ ನಾನು ಫೋಟೋ ಇರೋದಕ್ಕೆ ಅಂತ ಹೇಳಲ್ಲ ಮಾನ್ಯ ಸಚಿವರಾಗಿರ್ತಕ್ಕಂಥ ಪ್ರಿಯಾಂಕಾ ಖರ್ಗೆ ಅವರು ಬಹಳ ಸಾರಿ ಹೇಳಿದ್ದಾರೆ ಒಬ್ಬ ವ್ಯಕ್ತಿ ಆತ್ಮಹತ್ಯೆ ಮಾಡಿಕೊಳ್ತಾನೆ ಅಂತಂದ್ರೆ ಅದರ ಹಿಂದೆ ಎಂಥ ನೋವಿರುತ್ತೆ ಅವನಿಗೆ ಎಷ್ಟು ಅನ್ಯಾಯ ಆಗಿರುತ್ತೆ ಇದೆಲ್ಲವನ್ನೂ ತಡ್ಕೊಳ್ಳಲಾರದೆ ಡೆತ್ ನೋಟ್ ಬರೆದಿಟ್ಟು ತೀರ್ಕೊಂಡಿರ್ತಾರೆ ಅದಕ್ಕೆ ಬಿಜೆಪಿಯವರು ಬೆಲೆ ಕೊಡೋದಿಲ್ವಾ ಪ್ರಶ್ನೆ ಮಾಡಿದ್ದಾರೆ ನಾನು ಆ ಪ್ರಶ್ನೆ ನಿಮಗೆ ಕೇಳೋದಿಲ್ಲ ಯಾಕೆಂತಂದ್ರೆ ನಿಮಗೆ ಅದರ ಅರಿವಿದೆ ನಿಮಗೆ ಅರಿವಿರೋದ್ರಿಂದ ಈ ಪ್ರಶ್ನೆಯನ್ನ ನೀವೇ ಹಾಕೊಳ್ಳಿ ನೀವು ಹೇಳಿದ ಮಾತನ್ನು ನೀವೇ ಬೆಲೆ ಕೊಡಿ ಇದು ನಾನು ಹೇಳಬಹುದು ನಿಮ್ಮ ಹೆಸರು ಇಲ್ಲ ಅಂತಂದ್ರಲ್ಲ ನಾನು ನಿನ್ನೆನು ಹೇಳಿದ್ದೇನೆ ನಿಮಗೆ ಕುರುಡು ಅಂತ ಕಾಣುತ್ತೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮಾನ್ಯ ಗೃಹ ಸಚಿವರಿಗೆ ಕುರುಡು ಇರಬಹುದು ಪ್ರಿಯಾಂಕಾ ಅವ್ರಿಗಂತೂ ಕುರುಡಿದೆ ಆದ್ರೆ ಇಲ್ಲಿ ಹೇಳ್ತೇನೆ ನೋಡಿ ಇಲ್ಲೇ ಇದೆ ನಾನನ್ನು ಹೈಲೈಟ್ ಮಾಡಿದ್ದೇನೆ ಪ್ರಿಯಾಂಕಾ ಖರ್ಗೆ ಹೆಸರಿದೆ ಆಮೇಲೆ ಸಚಿನ್ ಹೇಳ್ತಾರೆ ಸುಮಾರು ಐದು ಆರು ಬಾರಿ ಬೆಂಗಳೂರಿಗೆ ಹೋಗಿ ಮಾನ್ಯ ಮಂತ್ರಿಗಳ ಜೊತೆಗೆ ಭೇಟಿಯಾಗಿರುತ್ತೇವೆ ಆದರೂ ಮಾನ್ಯ ಮಂತ್ರಿಗಳು ಅಂದಿನ ಇಜಾಜ್ ಹುಸೇನ್ ಇಜಾಜ್ ಹುಸೇನ್ ಅವರಿಗೆ ಮೊಬೈಲ್ ಕಾಲ್ ಮೂಲಕ ಟೆಂಡರ್ ಮಾಡಿಕೊಡು ಎಂದು ಹೇಳಿರುತ್ತಾರೆ ಗಟ್ಟಿಯಾಗಿ ಹೇಳಬೇಕಾ ನಿಮಗೆ ಕೇಳಿಸೋ ಹಾಗೆ ಮಾನ್ಯ ಪ್ರಿಯಾಂಕಾ ಖರ್ಗೆ ಅವರೇ ಇಷ್ಟೇ ಸಾಕ ಆಮೇಲೆ ಈ ಟೆಂಡರ್ ಐದು ಪರ್ಸೆಂಟ್ ದುಡ್ಡು ಎಂದು ಸುಮಾರು ಅರವತ್ತು ಲಕ್ಷ ಬೇಡಿಕೆಯನ್ನು ರಾಜು ಕಪನೂರ್ ಇಟ್ಟಿರುತ್ತಾರೆ ಇಲ್ಲೇ ಇದೆ ನಿಮ್ಮ ಶಿಷ್ಯ ಆ ಕಲೆಕ್ಷನ್ ಐದು ಪರ್ಸೆಂಟ್ ನಿಮ್ಮದೇಷ್ಟು ಇದರಲ್ಲಿ ಭಾಗ ಹೇಳಿ ಇನ್ನೇನು ದಾಖಲೆ ಕೊಡಬೇಕು ನಿಮಗೆ ನಾನು ಹತ್ತು ಲಕ್ಷ ರೂಪಾಯಿ ಮುಂಗಡ ಹಣವನ್ನು ಕೊಟ್ಟಿದ್ದೇನೆ ಮತ್ತು ಈ ಟೆಂಡರ್ ಆಗಿರುವುದಿಲ್ಲ ದುಡ್ಡು ಕೊಟ್ಬಿಟ್ರೂ ದುಡ್ಡು ಆಗಿಲ್ಲ ಆಮೇಲೆ ಬೇರೆ ಕೊಡಿಸ್ತೀನಿ ಅಂತ ಹೇಳಿದ್ದಾರೆ ಆಮೇಲೆ ಇದು ಒಂದು ಸಾರಿ ಆಗೋಯ್ತು ಎರಡನೇ ಹೇಳ್ತಾರೆ ಮಾನ್ಯ ಮಂತ್ರಿಗಳು ಯಾರು ಮಂತ್ರಿಗಳು ಮೂವತ್ನಾಲ್ಕು ಜನ ಮಂತ್ರಿಗಳಲ್ಲ ಒಬ್ಬರೇ ಮಂತ್ರಿ ಪ್ರಿಯಾಂಕಾ ಖರ್ಗೆ ಅವರು ಹೇಳಿ ತಿರುಗಿನು ಮಾನ್ಯ ಮಂತ್ರಿಗಳು ಆರ್ಡಿಪಿಆರ್ ಚೀಫ್ ಸೆಕ್ರೆಟರಿಗೆ ಮೊಬೈಲ್ ಕಾಲ್ ಮುಖಾಂತರ ಹೇಳಿರುತ್ತಾರೆ ಇನ್ನೊಂದು ಸಾರಿ ಇದರಲ್ಲಿ ಬೀದರ್ನ ಬಿಲ್ಲುಗಳನ್ನು ಮಾತ್ರ ಚೀಫ್ ಸೆಕ್ರೆಟರಿ ಮಾಡಿರುತ್ತಾರೆ ಚೀಫ್ ಸೆಕ್ರೆಟರಿ ಹೇಳಿದಾಗ ಬಿಲ್ಗಳು ಮಾಡ್ತಾರೆ ಈ ಕೆಲಸಕ್ಕೆ ಸುಮಾರು ಹತ್ತು ಲಕ್ಷ ರು ಬೇಡಿಕೆ ಇಟ್ಟಿದ್ರು ಇದರಲ್ಲಿ ನಾನು ಐದು ಲಕ್ಷ ರೂವನ್ನು ಈತನ ಶ್ರೀಮತಿಯಾದ ಶ್ರೀ ಸಂತೋಷಿ ರಾಜು ಕಪನೂರ್ ಇವರ ಎಸ್ಬಿಐ ಅಕೌಂಟ್ ಕಪನೂರು ಶಾಖೆಗೆ ಹಣವನ್ನು ನನ್ನ ಅಕೌಂಟ್ನಿಂದ ವರ್ಗಾಯಿಸಿರುತ್ತೇನೆ ಇದೆಲ್ಲ ಇಲ್ಲಿಗೆ ನಿಮ್ಮದು ಖಾತ್ರಿ ಆಯ್ತಾ ನಿನ್ನೆವರೆಗೂ ಏನ್ ಹೇಳ್ತಿದ್ರಿ ಆ ಡೆತ್ ನೋಟೇನೆ ನಕಲಿ ಅಂತ ಹೇಳ್ತಿದ್ರಿ ನಿನ್ನೆ ನಿಮ್ಮ ಪೊಲೀಸ್ ಇಲಾಖೆ ನಾವು ಎಫ್ಎಸ್ಐ ಅಲ್ಲಿ ಮಾಡಿಸಿ ಆಯ್ತು ಅದು ನಕಲಿ ಅಲ್ಲ ಅಸಲಿ ಅಂತ ಬಂತು ಈಗ ನೀವು ನಕಲಿ ನಿಮ್ಮ ನಕಲಿ ನಡೆ ಇಲ್ಲಿ ಗೊತ್ತಾಗ್ತಾ ಇದೆ ಇದನ್ನು ಮುಚ್ಚಾಕುವ ಎಲ್ಲ ಪ್ರಯತ್ನಗಳಾಗಿತ್ತು ಪೊಲೀಸ್ನವರು ಅದನ್ನ ಎಫ್ಐಆರ್ ಮಾಡಬಾರದು ಅಂತ ಮಾಡಿಸಿದ್ರಿ ಭಾರತೀಯ ಜನತಾ ಪಕ್ಷದ ಮುಖಂಡರು ಬೀದಿಗಿಳಿದ ಮೇಲೆ ಈಗ ಎಫ್ಐಆರ್ಗಳಾಗಿದೆ ಅವರ ಮೇಲೆ ಆದರೂ ಕೂಡ ಅವರನ್ನ ಬಂಧಿಸುವ ಕೆಲಸ ಆಗಿಲ್ಲ ಎಫ್ಐಆರ್ ಆದರೆ ಬಿಜೆಪಿಯವ್ರದು ರಾತ್ರಿಯಲ್ಲಿ ಹೋಗ್ತೀರಿ ಎತ್ತಕ್ಕೆ ಬರಲಿಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಏನು ಆತ್ಬಿಟ್ರು ಅದಕ್ಕೆ ಎಫ್ಐಆರ್ ಮಾಡಿಬಿಟ್ಟು ರಾತ್ರಿ ಹೋಗಿಡ್ಕೊಂಡು ಬರ್ತಾರೆ ಎಲ್ಲಿ ಮಿಸ್ ಆಗ್ಬಿಡ್ತಾರೋ ಅಂತ ಸಿಟಿ ರವಿ ಅವ್ರಿಗೆ ಎಫ್ಐಆರ್ ಆಯಿತು ಅರ್ಧ ಗಂಟೆನೂ ಬಿಟ್ಟಿಲ್ಲ ಸದನದ ಬಾಗಿಲಲ್ಲಿ ಬಂದು ನಿಂತ್ಕೊಂಡಿತ್ತು ತಕ್ಕೊಂಡೋಗ್ಬಿಟ್ಟಿರಲ್ಲ ಇವ್ರನ್ನ ಯಾಕೆ ಬಿಟ್ಟಿದ್ದೀರಿ ಇವ್ರಿಗೆ ಯಾರ ರೆಕಮೆಂಡೇಶನ್ ಇದೆ ಹೇಳಿ ನೀವು ಅಂದಮೇಲೆ ಎರಡು ಮೂರು ಕಡೆ ಪ್ರಿಯಾಂಕಾ ಅವರ ಇದು ಕೂಡ ಇಲ್ಲಿದೆ